NEET exam ಅನ್ನೋದು ಆಲ್ ಇಂಡಿಯಾ ಲೆವೆಲಲ್ಲಿ ನಡೆಯುವಂಥ ಒಂದು ದೊಡ್ಡ ಎಕ್ಸಾಮ್. ಅದಕ್ಕೆ ವರ್ಷಗಟ್ಟಲೆ ಸ್ಟೂಡೆಂಟ್ಸ್ ಕುತ್ಕೊಂಡು ಓದ್ತಾ ಇರ್ತಾರೆ, ಓಕೆನಾ? ಸೊ ಅಷ್ಟು ಕಷ್ಟಪಟ್ಟು ಎಕ್ಸಾಮನ್ನು ಅವರು ಓದಿ ಬರೆದ ನಂತರನೂ ಅವ್ರಿಗೆ ನೆಮ್ಮದಿ ಇರೋದಿಲ್ಲ. ಯಾಕೆ ಅಂತಂದರೆ ಈ ಕೌನ್ಸ್ಲಿಂಗ್ ಪ್ರೊಸೀಜರಲ್ಲಿ ಕೆಲವೊಂದು ವಿಚಿತ್ರ ವಿಚಿತ್ರ ಪ್ರಾಬ್ಲಮ್ಸ್ ಎಲ್ಲ ಹುಟ್ಕೊಳ್ಳುತ್ತೆ, ಓಕೆನಾ? ಪ್ರತಿ ವರ್ಷ ನಡೀತಾ ಇರುತ್ತೆ ಅದು, ಈ ವರ್ಷ ಅಲ್ಲ ಅಂತ ಅಲ್ಲ, ಲಾಸ್ಟ್ ಇಯರು ನಡೀತು. ಪ್ರತಿ ವರ್ಷ ಏನಾದರೂ ಒಂದು ಗೊಂದಲಗಳಾಗ್ತಾನೆ ಇರುತ್ತೆ. ಈ ವರ್ಷ ಏನು ಗೊಂದಲ ಆಗಿತ್ತು ಅಂತ ಅಂದರೆ, ಲಾಸ್ಟ್ ಇಯರ್ ಅಷ್ಟು ಏನು ದೊಡ್ಡ ಮಟ್ಟದಲ್ಲಿ ಏನೂ ಆಗಲಿಲ್ಲ, ಓಕೆನಾ? ಬಟ್ ಈ ವರ್ಷ ಆಗೇ ಇಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಏನು ಗೊಂದಲ ಆಗಿತ್ತು ಈ ವರ್ಷ? ಸೊ ಏನು 75 ಸ್ಟೂಡೆಂಟ್ಸ್ಗೆ ಅಲ್ಲಿ ಆ ಸೆಂಟರಲ್ಲಿ ಎಕ್ಸಾಮ್ ಅವತ್ತು 1 ಅವರ್ ಕರೆಂಟ್ ಇರಲಿಲ್ಲ ಅಂತ ಹೇಳಿ ಕೇಸನ್ನು ಹಾಕಿದರು. ಅದು ಮಧ್ಯಪ್ರದೇಶ ಹೈಕೋರ್ಟಲ್ಲಿ ಕೇಸನ್ನು ಹಾಕಿದ್ರಲ್ವ. ಸೊ ಅದರ ಹಿಯರಿಂಗ್ ನಿನ್ನೆ ನಡೆಯಿತು ಕೋರ್ಟಲ್ಲಿ, ಮಧ್ಯಪ್ರದೇಶದಲ್ಲಿ ಜುಲೈ 10, 2025 ನಿನ್ನೆ ನಡೆದಿದೆ. ಕೋರ್ಟಲ್ಲಿ ನಿನ್ನೆ ಏನಾಗಿದೆ ಅಂತ ಅಂದರೆ, ಇಲ್ಲಿ ಹೊಸದಾಗಿ ಇನ್ನೊಂದು ಪ್ರಾಬ್ಲಮ್ ಬಂದಿದೆ. ಏನು ಅಂತ ಅಂದರೆ, ಅಲ್ಲಿ ಏನು ಕತ್ತಲೆ ಆಗಿತ್ತಲ್ಲ ರೂಮಲ್ಲಿ, ಆ ರೂಮಲ್ಲಿ ಯಾರ್ಯಾರು ಬರೆಯೋಕ್ಕೆ ಆಗಿಲ್ಲ ಅಂತ ಕೇಸ್ ಹಾಕಿದಾರಲ್ವ, ಅಂಥ ಸ್ಟೂಡೆಂಟ್ಸ್ ಮಧ್ಯದಲ್ಲಿ ಒಬ್ಬ ಸ್ಟೂಡೆಂಟ್ ಎಕ್ಸಾಮನ್ನು ಬರೆದು ಆಲ್ ಇಂಡಿಯಾ ರ್ಯಾಂಕ್ 2 ಅನ್ನು ಪಡ್ಕೊಂಡಿದ್ದಾನೆ. ಅಂದರೆ ಏನು, ಈಗ ಏನು ಫಸ್ಟ್ ಇಂಡಿಯಾದಲ್ಲೇ 22 ಲಕ್ಷದಲ್ಲಿ ಫಸ್ಟ್ ರ್ಯಾಂಕ್ ತೊಗೊಂಡಿದ್ದಾನಲ್ಲ ಒಬ್ಬ ಹುಡುಗ 686, ಅದೇ ಥರ ಸೆಕೆಂಡ್ ರ್ಯಾಂಕ್ ಒಬ್ಬ ತೊಗೊಂಡಿರ್ತಾನಲ್ಲ, ಆ ಸೆಕೆಂಡ್ ರ್ಯಾಂಕ್ ತೆಗೆದುಕೊಂಡಿದ್ದ ಹುಡುಗನೂ ಸಹ ಆ ಸೆಂಟರಲ್ಲೇ ಬರೆದಿದ್ದಾನೆ ಅಂತ ಹೇಳಿ ಹೇಳಿದ್ದಾರೆ.
ಎಲ್ಲರೂ ಊಟಕ್ಕೆ ಬರೋದಕ್ಕೆ ಮುಂಚೆ ಫಸ್ಟ್ ಅವ್ನಿಗೆ ಒಂದು ಸ್ವಲ್ಪ ಆಫರ್ ಕೊಟ್ಟು ರೂಮ್ ಒಳಗೆ ಕಳಿಸ್ಬಿಡ್ತೀವಿ. ಅವನು ಊಟ ಆದಮೇಲೆ, ಅವನು ಊಟಕ್ಕೆ ಬಡಿಸಿದ ಮೇಲೆ ಇವರಿಗೆಲ್ಲ ಊಟ.
ಅಂದರೆ ಅವನಿಗೆ ಮಾತ್ರ ಸೆಪ್ರೇಟಾಗಿ ಬೆಳಕಿದೆಯಾ ಅಥವಾ ಅವನಿಗೆ ಮಾತ್ರ ಸೆಪ್ರೇಟಾಗಿ ಫೆಸಿಲಿಟಿ ಮಾಡಿಕೊಟ್ಟಿದ್ರಾ ಅಂತ ಈಗ ಕ್ವೆಶನ್ ಸ್ಟಾರ್ಟ್ ಆಗಿದೆ.
ಯಾಕಂದರೆ ಅವ್ರು ಬರ್ತಾರೆ, ಊಟ ಇದು ಮಾಡ್ತಾರೆ ಅಂತ.
ಅದಲ್ಲದೆ ಅದೇ ಸೆಂಟ್ರಲ್ಲಿ 600 ಮಾರ್ಕ್ಸನ್ನು ಸ್ಕೋರ್ ಮಾಡಿರುವಂತಹ ಸ್ಟೂಡೆಂಟ್ಸು ಬಹಳಷ್ಟು ಜನರಿದ್ದಾರೆ ಅಂತ ಹೇಳಿ ಅದು ಒಂದು ಅಪ್ಡೇಟ್ ಬಂದಿದೆ.
ಏನೇನೋ ಶಾಸ್ತ್ರಗಳು.
ಅದೇ ಸೆಂಟ್ರಲ್ಲಿ ಯಾವುದು ಕತ್ತಲು ಅಂತ ಹೇಳಿದ್ರಲ್ಲ, ಅದೇ ಸೆಂಟರಲ್ಲಿ 600 ಮೇಲೆ ಸ್ಕೋರ್ ಮಾಡಿರುವಂಥ ಸ್ಟೂಡೆಂಟ್ಸು ಇದ್ದಾರೆ ಅಂತ ಹೇಳಿ ಅದು ಒಂದು ಅಪ್ಡೇಟ್ ಬಂದಿದೆ, ಓಕೆನಾ? ಇವೆರಡು ಅಪ್ಡೇಟ್ ನೋಡ್ತಾ ಇದ್ದರೆ ನಮಗೆ ಸ್ವಲ್ಪ ಡೌಟ್ ಅನ್ನಿಸ್ತಾ ಇದೆ, because ಕೋರ್ಟಲ್ಲೂ ನಿನ್ನೆ ಇದೇ ಥರ ವಾದ ಮಾಡಿದ್ದಾರೆ, ಓಕೆನಾ? ಇದು ಎರಡು ಅಪ್ಡೇಟ್ ಆಯಿತು. ಈಗ ಕರೆಂಟ್ ಹೋಗಿದೆ ಅಂತ 75 ಸ್ಟೂಡೆಂಟ್ಸ್ಗೆ ಏನಾದರೂ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟರೆ, ಈಗ AIR 2 ತೊಗೊಂಡಿದ್ದಾನಲ್ಲ ಅವನಿಗೂ ಅನ್ಯಾಯ ಆಗುತ್ತೆ, ಯಾಕಂದರೆ ಅವನಿಗೂ ಕೊಡಬೇಕಾಗಿ ಬರುತ್ತೆ, ಓಕೆನಾ? ಆ ಸ್ಟೂಡೆಂಟ್ಸ್ಗೆ ಗ್ರೇಸ್ ಮಾರ್ಕ್ ಕೊಟ್ಟರೆ ಹಾಗಾದರೆ AIR 1 ಏನಾಗಬೇಕು ಅಂತ ಹೇಳಿ ಒಂದು ಪ್ರಶ್ನೆ ಹುಟ್ಟುತ್ತಾ ಇದೆ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಬಂದಿರೋದ್ರಿಂದ ನಿನ್ನೆ ಜಡ್ಜ್ಮೆಂಟ್ ಅನ್ನೋದನ್ನು ಕೊಟ್ಟಿಲ್ಲ, ಇವೆಲ್ಲ ವಾದಗಳು ನಡೆದಿದೆ ಅಂತ ಕಂಡು ಬಂದಿದೆ, ಓಕೆನಾ? ಸೊ ಹಾಗಾದರೆ ಜಡ್ಜ್ಮೆಂಟ್ ಯಾವಾಗ ಬರ್ಬೋದು? ಸೊ ಜಡ್ಜ್ಮೆಂಟ್ ಯಾವಾಗ ಬೇಕಾದರೂ ಬರ್ಬೋದು. ನಿನ್ನೆ ನೈಟ್ ಬಂದಿಲ್ಲ, ಇವತ್ತು ಬರ್ಬೋದು, ನಾಳೆ ನಾಡಿದ್ದು ಕೋರ್ಟ್ ರಜಾ ಇರುತ್ತೆ. ಸೊ ಅದಾದಮೇಲೆ 14th ಇರ್ಬೋದು, ಯಾವಾಗ ಬೇಕಾದರೂ ಬರ್ಬೋದು ಜಡ್ಜ್ಮೆಂಟ್, ಓಕೆನಾ? ಸೊ ರೀ ಎಕ್ಸಾಮ್ ನಡೆಯುತ್ತಾ ಇಲ್ವಾ ಅನ್ನೋದು ಈಗ ಗೊಂದಲದಲ್ಲಿದೆ. ಅದಕ್ಕೋಸ್ಕರನೇ ಕೌನ್ಸಿಲಿಂಗಲ್ಲಿ ಇಷ್ಟು ತಡ ಆಗ್ತಾ ಇರೋದು, ಓಕೆನಾ? ಆದ್ದರಿಂದ UGCET ಅನ್ನೋದು ಆಪ್ಷನ್ ಎಂಟ್ರಿಯನ್ನು ಶುರು ಮಾಡಿದ್ದಾರೆ. ಸೊ ಹೇಗಾದರೂ ಒಂದು 10 ಡೇಸ್ ಬೇಕಾಗುತ್ತೆ, ಓಕೆನಾ?
ಎಲ್ಲರೂ ಊಟಕ್ಕೆ ಬರೋದಕ್ಕೆ ಮುಂಚೆ ಫಸ್ಟ್ ಅವ್ನಿಗೆ ಒಂದು ಸ್ವಲ್ಪ ಆಫರ್ ಕೊಟ್ಟು ರೂಮ್ ಒಳಗೆ ಕಳಿಸ್ಬಿಡ್ತೀವಿ.
ಸೊ ಈಗ ಆ ಜಡ್ಜ್ಮೆಂಟ್ ಏನು ಇದೆಯಲ್ಲ ಅದನ್ನು ಇನ್ನೂ ರಿಲೀಸ್ ಮಾಡಿಲ್ಲ, ಈ ವಾದಗಳೆಲ್ಲ ನಡೆದಿದೆ, ಜಡ್ಜ್ಮೆಂಟನ್ನು ಅವ್ರು ಇನ್ನೂ ರಿಲೀಸ್ ಮಾಡಬೇಕಷ್ಟೆ, ಓಕೆನಾ?
ಅವನು ಊಟ ಆದಮೇಲೆ, ಅವನು ಊಟಕ್ಕೆ ಬಡಿಸಿದ ಮೇಲೆ ಇವರಿಗೆಲ್ಲ ಊಟ.
ಸೊ ನಿಮಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾಕಂದರೆ ಅವ್ರು ಬರ್ತಾರೆ ಊಟ.
Thank you.